ಗುಣಾಕಾರ ಭಾಗಾಕಾರ ಹೇಳಿನಿ, ಹೌದು. ಈಗ ಸ್ವಲ್ಪ ಇವತ್ತು ಭಿನ್ನರಾಶಿ ಹೇಳೋಣ. ಏನು ಹೇಳೋಣ?
ಭಿನ್ನರಾಶಿ.
ಭಿನ್ನರಾಶಿ ಸಂಖ್ಯೆಗಳು. ಈ ಕಡೆ ನೋಡಿ ಹರ್ಷವರ್ಧನ್, ಈಗ ತಿಳ್ಕೊಪ್ಪ. ಆ ಬ್ಯಾಗ್ ನೋಡಿ, ಭಿನ್ನರಾಶಿಗಳು. ಭಿನ್ನರಾಶಿಗಳು ಈ ಕಡೆ ನೋಡ್ರಿ. ಉನ್ನತಿಯವ್ರು ನಿದ್ದೆ ಬಂದ್ರಿ ಇಲ್ಲಲ್ಲ? Very good. ನಿದ್ದೆ ಬಂದ್ರು ನಾ ಮಲ್ಕೋಗಳಂಗ ನೀವು ನಿದ್ದೆ ಬಂದ್ರು ಮಲ್ಕೋಗಳಂಗ, ಅದು ನಮ್ಮ ಕರ್ತವ್ಯ ಇರ್ತದೆ. ಮನುಷ್ಯ ಕಟಾಳಿಸ್ತೈತಿ, ಇದನ್ನ ಮಾಡ್ತೈತಿ, ಇರ್ಲಿ, ಅದೆಲ್ಲ ಆಮೇಲೆ ಹೇಳ್ತೀನಿ. ಈಗ ಇದೆರಡು, ಇದು ನಾರ್ಮಲಾಗಿ ಎರಡು ಅದ. ನಾರ್ಮಲಾಗಿ ಎಷ್ಟದ?
ಎರಡು.
ಒಂದು ವಿಶೇಷ ಭಿನ್ನರಾಶಿ ಪಾಠ ಹೇಳೋಕ್ಕಿಂತ ಮೊದಲು ಒಂದು ವಿಶೇಷವಾದಂಥದ್ದು ಒಂದು ಮಾಹಿತಿ ಹೇಳ್ತೇನೆ ನಾನು. ಇದೆಲ್ಲರಿಗೂ ಗೊತ್ತಿರ್ಬೇಕು. ಈ ಕಡೆ ನೋಡಿ, ಇದೆರಡು, ಇದು ಭಿನ್ನರಾಶಿ ರೂಪದಾಗ ಅದ, ದಶಮಾಂಶ ರೂಪದಾಗ ಅದ ಮತ್ತು ಪೂರ್ಣಾಂಕಗಳ ರೂಪದಾಗೂ ಅದ. ಅದ್ರಾಗ ಪೂರ್ಣಾಂಕಗಳ ರೂಪದಾಗೂ ಅದ. ನೀವು ಅನ್ನೋರು ಹೆಂಗ? ಈಗ ನೋಡ್ರಿ, ಪೂರ್ಣಾಂಕಗಳ ರೂಪದಾಗ ಅಂದ್ರೆ ಸಂಖ್ಯೆ ಮೊದಲ ಪ್ಲಸ್ ಮೈನಸ್ ಹಿಂಗಿಲ್ಲ ಇರ್ತಾವ. ಏನಿರ್ತಾವ?
Plus minus.
ಇಲ್ಲಿ ಏನೂ ಇರ್ಲಿಲ್ಲ ಅಂದ್ರೆ ಇಲ್ಲಿ ಪ್ಲಸ್ ಇರ್ತದೆ. ಏನಿರ್ತದ?
Plus.
Plus. ಹಂಗಾದ್ರೆ ಈ ಎರಡು ಪೂರ್ಣಾಂಕ ಆಯ್ತು, ಪೂರ್ಣಾಂಕ ಆಯ್ತಿಲ್ಲ?
ಅರೆ.
ಹಾ, ಪೂರ್ಣಾಂಕ. ಆಮೇಲೆ ಇದೇ ಎರಡು ದಶಮಾಂಶ ರೂಪದಾಗ ಐತಿ. ಯಾವ ರೂಪದಾಗ? ದಶಮಾಂಶ.
ದಶಮಾಂಶ.
ಅಂದ್ರೆ ನೀವು ಸರ್ ದಶಮಾಂಶ ರೂಪದಾಗ ಇಲ್ಲಿ ಬಿಂದು ಇರ್ಬೇಕಲ್ಲ, ಬಿಂದು ಇರ್ಲಿಲ್ಲ. ಬಿಂದು ಇಲ್ಲಿ ಏನೂ ಇರ್ಲಿಲ್ಲ, ಬಿಂದು ಇರ್ತದ. ಬಿಂದುದ ಈಚೆ ಕಡೆ ಸಂಖ್ಯೆಗಳು ಇರ್ತಾವ. 2.00 ಇರ್ತದ. ನೀವು ಅನ್ನೋರು ಹೆಂಗ್ರಿ ಸರ? ಈಗ ನೋಡಿ, ನಾ ಇಲ್ಲಿ ಹೇಳ್ತೇನೆ. 4.23 ಇದ್ರಾಗ ನಾವು ಎರಡು ಕೂಡ್ಸೋದೈತಿ. ಎಷ್ಟು ಕೂಡ್ಸೋದೈತಿ?
ಎರಡು.
ಅವಾಗ ಇಲ್ಲಿ ಬಿಂದು ಕೆಳಗ ಅಥವಾ ಇಲ್ಲಿ ಏನೂ ಇಲ್ಲ, ಇಲ್ಲಿ 2 3 ಐತಿ. ಇಲ್ಲಿ ಮ್ಯಾಲೆ ಏನೂ ಇಲ್ಲ, ಇಲ್ಲಿ ಏನು ನೋಡು
0.
ಇರ್ತೈತಿಲ್ಲ ಅಲ್ಲಿ. ಅಂದ್ರೆ ಪ್ರತಿ ಸಂಖ್ಯೆ ಈ ಕಡೆ ಬಿಂದು ಆದ ನಂತರ ದಶಾಂಶ ಶತಾಂಶ ಇದ್ದೇ ಇರ್ತಾವ. ಹಂಗಾದ್ರೆ ದಶಮಾಂಶ ಸಂಖ್ಯೆನ ಐತಿಲ್ಲ, ಪೂರ್ಣಾಂಕ ಸಂಖ್ಯೆ ಆಯ್ತು, ದಶಮಾಂಶ ಸಂಖ್ಯೆ ಆಯ್ತು. ಇನ್ನು ನೀವು ಸರ್ ಭಿನ್ನರಾಶಿ ಸಂಖ್ಯೆ ಹೆಂಗ್ರಿ ಇದ? ಏನ ಭಿನ್ನರಾಶಿ ಸಂಖ್ಯೆ ಹೆಂಗ? ಭಿನ್ನರಾಶಿ ಅಂದ್ರೆ ಹೆಂಗಂದ್ರ ನೋಡ್ರಿ, ಪ್ರತಿ ಸಂಖ್ಯೆ ಕೆಳಗ ಏನೂ ಇರ್ಲಿಲ್ಲ ಅಂದ್ರೆ ಒಂದ್ ಇದ್ದೇ ಇರ್ತದೆ. ಏನೂ ಇರ್ಲಿಲ್ಲ ಅಂದ್ರೆ ಏನಿರ್ತದ? ಒಂದ್ ಇದ್ದೇ ಇರ್ತದೆ. ತಿಳಿಯತೈತಿ?
ಇದು ಭಿನ್ನರಾಶಿ ರೂಪ ಆಯ್ತು. ಭಿನ್ನರಾಶಿ ಅಂದ್ರೆ ನಾ ಈಗ ಹೇಳ್ತೀನಿ, ಅದ್ರ ಬದಲು ಹೇಳೋದು ನೋಡಿ. ಎರಡು ಇದ್ದಿದ್ದು ಸರ್, ನಾ ಬರೀ ನಾರ್ಮಲ್ ಎರಡು ಬರ್ದೀನಿ, ಬಟ್ ಅದು ಯಾವ್ಯಾವ ರೂಪ ಆಯ್ತು? ದಶಮಾಂಶ ರೂಪದಾಗ ಬಂತು, ಪೂರ್ಣಾಂಕಗಳ ರೂಪದಾಗ ಬಂತು, ಆಮೇಲೆ ಭಿನ್ನರಾಶಿ ರೂಪದಾಗ ಬಂತು. ಇನ್ನು ಘಾತ ರೂಪದಾಗೂ ಆಗ್ತದೆ, ಘಾತ ಸಂಖ್ಯೆನೂ ಆಗ್ತದೆ. ಎರಡು ನೀವು ಹೆಂಗೆ ಎರಡರ ಮೇಲೆ ಏನೂ ಇರಲಿಲ್ಲ, ಘಾತ ಒಂದು ಇರ್ತದ. ಎಷ್ಟಿರ್ತದ?
ಒಂದು.
ಘಾತ ಎಷ್ಟಿರ್ತದ?
ಒಂದು.
ಒಂದು. ಈಗ ನೋಡಿ, ಎರಡು ಗುಣಿಸು ಎರಡು ಇದಕ್ಕೊಂತು ನಾವು ನಾಲ್ಕು ಆಗ್ತೈತಿ. ನಾಲ್ಕು ಬರಿ, ಇಲ್ಲಿ ನಾಲ್ಕು ಬರಿ. ಹೆಂಗೆ ನಾಲ್ಕು ಆಗ್ತೈತಿ? ಇಲ್ಲಿ ಎರಡರ ಮೇಲೆ ಏನಾದ್ರು ಒಂದು ಇರ್ತದೆ, ಇಲ್ಲಿ ಒಂದು ಇರ್ತದೆ. ಅವಾಗ ಘಾತಾಂಕ ಸಂಖ್ಯೆಗಳ ಗುಣಾಕಾರ ಮಾಡೋತ್ನಾಗ ಕೆಳಗಿನ ಆಧಾರ ಸಂಖ್ಯೆ ಸೇಮ್ ಇದ್ದಾಗ ಮ್ಯಾಲಿನ ಘಾತಗಳು 1 ಪ್ಲಸ್ 1 ಕೂಡಿಸಿ ಎಷ್ಟಾಯ್ತು? ಎರಡರ ಘಾತ ಎರಡು. ಇದರ ಅರ್ಥ ಎರಡನ್ನ ಎರಡು ಸಲ ಇಟ್ಟು ಗುಣಿಸ್ರಿ, ಎಷ್ಟಾಯ್ತು? ನಾಲ್ಕು ಆಯ್ತಿಲ್ಲ? ಎರಡು ಇಲ್ಲಿ ನಾಲ್ಕು ಅಂದ್ರೆ ಇಲ್ಲಿ ಏನೂ ಇರಲಿಲ್ಲ, ಘಾತ ಒಂದ್ ಇರ್ತದ. ಏನಿರ್ತದ?
ಒಂದು.
ಪ್ರತಿ ಸಂಖ್ಯೆ ಮೇಲೆ ಘಾತ ಇರ್ತದ. ಅದಕ್ಕೆ ಆಧಾರ ಸಂಖ್ಯೆ ಬಿಂದು ದಶಮಾಂಶ, ಪ್ರತಿ ಸಂಖ್ಯೆ ದಶಮಾಂಶ ಸಂಖ್ಯೆನೂ ಹೌದು, ಭಿನ್ನರಾಶಿ ಸಂಖ್ಯೆನೂ ಹೌದು. ತಿಳಿಯತೈತಿ? ಇದು ನಾ ತಪ್ಪಿದ್ರ ಇದು ಹೆಂಗೆ ತಪ್ಪ ಅನ್ನೋದು ನನಗೆ ನೀವು ಹೇಳ್ಬೇಕು. ಹಾಂ, ಚರ್ಚೆ ಮಾಡಿ ಹೇಳ್ರಿ ಅಥವಾ ಬೇರೆದವ್ರು ಹೋಗಿ ಕೇಳ್ರಿ. ಸರ್ ಅಂದರು ಒಂದು ಸಂಖ್ಯೆ ಕೊಟ್ಟಿರ್ತಾರೆ, ಉದಾಹರಣೆ ಐದು ಕೊಟ್ಟರು. ಇದು ಐದ ಸ್ವಾಭಾವಿಕ ಸಂಖ್ಯೆನೂ ಹೌದು, ಪೂರ್ಣ ಸಂಖ್ಯೆನೂ ಹೌದು. ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ ಗೊತ್ತದ ನಿಮ್ಗೆ? ಇಲ್ಲ? ನಾ ಹೇಳ್ತೇನೆ, ನಾವು ಹೇಳ್ತೇನೆ. ಸ್ವಾಭಾವಿಕ ಸಂಖ್ಯೆನೂ ಹೌದು, ಪೂರ್ಣ ಸಂಖ್ಯೆನೂ ಹೌದು, ದಶಮಾಂಶ ಸಂಖ್ಯೆನೂ ಹೌದು, ಭಿನ್ನರಾಶಿ ಸಂಖ್ಯೆನೂ ಹೌದು, ಪೂರ್ಣಾಂಕಗಳು ಹೌದು, ಘಾತ ಸಂಖ್ಯೆನೂ ಹೌದು. ನೋಡ್ರಿ, ಬರೀ ಖಾನಾಕ ಐದು ಐತಿ ಅದು. ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಸಿಂಪಲ್ ಉದಾಹರಣೆ ಕೊಡ್ತಾನು. ನಾವು, ನನ್ನ ಹೆಸರು ಪ್ರಮೋದ್, ನಾವು ಒಬ್ಬ ಮನುಷ್ಯ, ನಾನು ಇಲ್ಲಿ ಗುರು ಅದನು, ಒಬ್ಬ ತಂದೆಗೆ ಮಗ ಅದನು, ಒಬ್ಬ ತಂದೆಗೆ ಮಗ ಅದನು. ನನಗೊಬ್ಬ ಮಕ್ಕಳು ಅದಾರ, ಅವ್ರಿಗೆ ತಂದೆ ಅದನು. ನನಗೊಬ್ಬಕ್ಕೆ ಹೆಂಡ್ತಿ ಆಕಿ ಗಂಡ ಅದನು. ಸಮಾಜದಾಗ ನಾವು ವ್ಯಕ್ತಿ ಅದನಂದ್ರೆ ನಾವು ಪ್ರಜೆ ಅದನು. ಖರೆ ಇರವ್ ನಾವು ಒಬ್ಬನೇ ಅದನೇನು? ಇರವ್ ನಾವ ಒಬ್ಬನ ಅದನು. ಹೌದು, ತಿಳಿಯತೈತಿ? ಈ ರೀತಿ ಇದು ಐದು ಇದ್ದಿದ್ದು ಭಾಳ ರೂಪದಾಗ ಬರ್ತದೆ. ದಶಮಾಂಶ ರೂಪದಾಗ ಐತಿ, ಭಿನ್ನರಾಶಿ ರೂಪದಾಗ ಐತಿ, ಘಾತ ಸಂಖ್ಯೆದಾಗೂ ಬರ್ತೈತಿ, ಪೂರ್ಣಾಂಕ ಸಂಖ್ಯೆದಾಗೂ ಬರ್ತೈತಿ. ಸರಿ ಐತಿಲ್ಲ? ಸರಿ ಐತಿಲ್ಲ? ಓಕೆ, ಈಗ ನಾವು ಹೋಗೋಣ ಭಿನ್ನರಾಶಿ ರೂಪಕ್ಕೆ. ಎಲ್ಲಿ?
ಭಿನ್ನ.
ಭಿನ್ನರಾಶಿ ರೂಪಕ್ಕೆ ಹೋಗೋಣ. ನೋಡ್ರಿ, ಭಿನ್ನರಾಶಿ ಇತ್ರನ ಒಂದು ವಸ್ತು ಐತಿ. ಈಗ ಉದಾಹರಣೆಗೆ ಒಂದು ರೊಟ್ಟಿ ಅದ. ಮನ್ಯಾಗ ಮಮ್ಮಿ ಬಿಸಿ ಬಿಸಿ ರೊಟ್ಟಿ ಬಡ್ದಾಳು. ಆ ಒಂದು ರೊಟ್ಟಿ ಇಬ್ರು ಹುಡುಗರಿಗೆ ಕೊಡ್ಬೇಕಾಗಿತ್ತು, ಇಬ್ರು ಹುಡುಗರಿಗೆ ಕೊಡ್ಬೇಕಾಗಿತ್ತು. ಅವ್ ಮಮ್ಮಿ ಏನು ಮಾಡ್ತಾಳು? ಎರಡು ಭಾಗ ಮಾಡಿ ಕೊಟ್ಟು ಬಿಡ್ತಾಳೆ. ಎರಡು ಭಾಗ ಮಾಡ್ತಾಳೆ. ಇದು ಒಂದು ರೊಟ್ಟಿ ಐತಿ, ಅದ್ರಾಗ ಎರಡು ಭಾಗ ಮಾಡ್ತಾಳು. ಒಂದು ರೊಟ್ಟಿ ಒಬ್ಬ ಕೊಡ್ತಾಳು, ಒಂದು ರೊಟ್ಟಿ ಮತ್ತೊಬ್ಬ ಕೊಡ್ತಾಳೆ.
ಹಾಂ, ಮತ್ತೊಬ್ಬಾಕಿ ಮಮ್ಮಿ ಇರ್ತಾಳ, ಆಕಿ ತನ್ನ ಎರಡು ಹುಡುಗರಿಗೆ ಹಿಂಗೆ ಎರಡು ಭಾಗ ಮಾಡ್ತಾಳು, ಒಂದು ರೊಟ್ಟಿ ಮತ್ತೊಬ್ಬರಿಗೆ. ಹಾಂ, ಅಂದ್ರೆ ಒಂದು ಮಮ್ಮಿ ಏನು ಮಾಡ್ತಾಳು, ಎರಡು ಹುಡುಗರು ಇರ್ತಾವ, ಒಂದು ಹುಡುಗ ಅರ್ಧ ರೊಟ್ಟಿ ಕೊಡ್ತಾಳ, ಅರ್ಧ ತೆಗೆದಿಡ್ತಾಳ, ಅರ್ಧ ತೆಗೆದಿಡ್ತಾಳ. ಇಲ್ಲಿ ಮತ್ತೆ ಮಮ್ಮಿ ಏನು ಮಾಡ್ತಾಳೆ, ತಮ್ಮ ಎರಡು ಹುಡುಗರಿಗೆ ಎರಡು ಭಾಗ ಮಾಡ್ತಾಳು, ಎರಡು ಭಾಗ ಕೊಟ್ಟು ಬಿಟ್ಟಿರ್ತಾಳ. ಬಟ್ ಇಲ್ಲಿ ನೋಡ್ರಿ, ಇಲ್ಲಿ ಭಾಗ ನೋಡ್ರಿ ಸರಿ ಸಮಾನ ಆಗಿಲ್ಲ, ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಸಮಾನ ಆಗಿ ಕಾಣುತ್ತೆ. ಭಾಗಗಳು ಒಂದು ವಸ್ತುವಿನ ಎರಡು ಸಮನಾದ ಭಾಗಗಳನ್ನ ಮಾಡಿದಿರ್ತೀವಿ. ಆ ಭಾಗ ಮಾಡಿದಾಗ ಅದ್ರಾಗ ಎಷ್ಟು ಭಾಗ ನೀವು ತೊಗೊಂಡಿರ್ತಿರಲ್ಲ, ಅದು ಭಿನ್ನರಾಶಿ ರೂಪದಾಗ ಬರೀಬಹುದು. ಇವ್ದಾಗ ನೋಡಿ, ಒಂದ್ರಾಗ ಕರೆಕ್ಟ್ ಎರಡು ಭಾಗ ಮಾಡಿದ್ವಿ, ಹೆಚ್ಚು ಕಡಿಮೆ ಕರೆಕ್ಟ್ ಎರಡು ಭಾಗ ಮಾಡಿ ಇದನ್ನ ಹೆಂಗೆ ಬರ್ತೀವಿ? ಈ ಎರಡರಾಗ ನೀವು ಒಂದು ಭಾಗ ತಿಂದ್ರಂದ್ರ ಎರಡು ಭಾಗ ಅದ್ರಾಗ ಒಂದು ತಿಂದ್ರಂದ್ರೆ ಎರಡನೆಯ ಒಂದು, ಎರಡನೆಯ ಅದನ್ನ ಓದೋದು ಹೆಂಗ?
ಒಂದು.
ಎರಡನೆಯ ಒಂದು ಅಥವಾ ಒಂದು ಎರಡು ಅಂಶ, ಒಂದು ಅಥವಾ ಇಂಗ್ಲೀಷ್ನಾಗ 1 divided by 2, 1 divided by
ಒಂದು. ಎರಡು ಅಂಶ. 2.
ಹೇಳಿದಿ ಬಾಯಲ್ಲಿ ಹೇಳಬೇಕು, ಎರಡನೆಯ ಒಂದು ಅಥವಾ ಒಂದು ಎರಡು ಅಂಶ. ಅಂದ್ರೆ ಎರಡು ಭಾಗ ಅದಾವ ಹತ್ರ ಒಂದು ತಗೊಂಡಾರ, ಎರಡು ಭಾಗ ಅದಾವ ಹತ್ರಾಗ ಒಂದು. ಇದು ಎರಡನೆಯ ಒಂದು ಬರಂಗಿಲ್ಲ, ಯಾಕಂದ್ರೆ ಈಚೆ ಕಡೆ ಸಣ್ಣದೈತಿ, ಈಚೆ ಕಡೆ ದೊಡ್ಡ ಭಾಗ ಮಾಡ್ಯಾರ. ಏನ ಒಂದಕ್ಕಿಂತ ಸಣ್ಣ ಸಂಖ್ಯೆಗಳ ಅಥವಾ ಅರ್ಧ ಗಿರ್ಧ ಇರ್ತಾವಲ್ಲ, ಇಂಥ ತಿಳಿಸ್ಲಾಕ ನಾವು ಭಿನ್ನರಾಶಿ ರೂಪಗಳನ್ನು ಬಳಸ್ತೀವಿ. ಹಂಗಂದ್ರ ಮುಂದಿನ ಹೇಳೋಕ್ಕಿಂತ ಮೊದಲು ಇಲ್ಲಿ ಮ್ಯಾಲಿನ ಸಂಖ್ಯೆಗೆ ಏನಂತಾರ ಅಂದ್ರೆ ಅಂಶ ಅಂತಾರೆ. ಏನಂತಾರು?
ಅಂಶ.
ಅವೇನು ಭಾಗಗಳು ಮಾಡಿರ್ತಾರ ಅದ್ರ ಒಂದು ತೆಗೆದುಕೊಂಡಂತ ಅಂಶ. ಇದು ಛೇದ. ಇದೇನ?
ಛೇದ.
ಎಷ್ಟು ಡಿವೈಡ್ ಮಾಡಿದಾರೆ, ಎಷ್ಟು ಭಾಗ ಮಾಡಿದಾರೆ, ಆ ಟೋಟಲ್ ಸಂಖ್ಯೆ ಇಲ್ಲಿ ಸಿಗ್ತದೆ. ಅದರ ಒಟ್ಟು ಸಂಖ್ಯೆ ಎಷ್ಟು ಛೇದಗಳು ಮಾಡಿದಾರೆ, ಭಾಗಗಳು ಮಾಡಿದಾರೆ, ಆ ಎಷ್ಟು ಭಾಗದಂತ ತಗೊಂಡಾರು ಅದು ಅಂಶ. ಹೇಳ್ತಿರ್ತಾರಲ್ಲ, ಪಾರ್ವತಿ ಶಿವನ ಅಂಶ, ಪಾರ್ವತಿ ಶಿವನ ಅಂಶ, ಶಿವನ ಭಾಗ, ಶಿವನ ಭಾಗ, ಪೂರ್ಣ ಶಿವ ಅಲ್ಲ, ಶಿವನ ಒಂದು ಭಾಗ. ಹನುಮಾನ, ಆಂಜನೇಯ ಹನುಮನ ಒಂದು ಅಂಶ. ಆ ರೀತಿ ಹಿಂಗ ಈ ಎರಡು ವಸ್ತು, ಒಂದು ವಸ್ತು ಐತಿ, ಅದ್ರಾಗ ಎರಡು ಸಮನಾದ ಭಾಗಗಳು ಮಾಡಿ ಅದ್ರಾಗ ಒಂದು ತಗೋತಂದ್ರೆ ಎರಡನೇ ಒಂದು, ಎರಡನೆಯ ಒಂದು. ಇದ್ರಾಗ ಇದರ ರೊಟ್ಟಿಯಾಗ ನಾವು ಸಮನಾದ ನಾಲ್ಕು ಭಾಗ ಮಾಡಿ ಅದ್ರಾಗ ಒಂದು ತಗೊಂಡಿವಿ ಅಂದ್ರೆ
ಮೂರು ನಾಲ್ಕನೇ ಒಂದು.
ನಾಲ್ಕರಾಗ ಒಂದು ತಗೊಂಡಿವಿ, ನಾಲ್ಕನೆಯ ಒಂದು. ಈ ಕೆಳಗಿನ ಇಲ್ಲಿ ಛೇದ ಯಾವ್ದ? ನಾಲ್ಕು. ಛೇದ ಯಾವ್ದ? ನಾಲ್ಕು.
ನಾಲ್ಕು.
ಅಂಶ ಯಾವ್ದ?
ಒಂದು.
ಒಂದು. ಇದು ನೆನಪಿಟ್ಕೋಬೇಕು, ನಾ ಕೇಳ್ತೇನೆ. ಅಂಶ ಇದ್ರಾಗ ಈ ಸಂಖ್ಯೆ ನಾಲ್ಕನೆಯ ಒಂದತ್ರೊಳಗ ಅಂಶ ಯಾವ್ದ? ಒಂದು. ಛೇದ ಭೂಮಿ ಇಲ್ಲಿ ನೋಡ್ಬೇಕು, ಬೋರ್ಡ್ ಕಡೆ, ನನ್ನ ಕಡೆ ಅಲ್ಲ.
ನಾಲ್ಕು.
ನನ್ನ ಕಡೆ ನೋಡಕ್ ಹೋಗ್ಬೇಡ್ರಿ, ನನ್ನ ಕಡೆ ನೋಡ್ರಿ ನೀವು ಶಾನ್ಯರಾಗಲ್ಲ. ಇಲ್ಲಿ ಅಕ್ಷರ ಕಡೆ ನೋಡ್ರಿ, ಅಕ್ಷರ ಜ್ಞಾನ ಮೂಡ್ತದ. ಇದು ಛೇದ, ಇದು ಅಂಶ. ನಾಲ್ಕನೆಯ ಒಂದು ಅಥವಾ ಒಂದು ನಾಲ್ಕು ಅಂಶ. ಅಭಿರಾಜ್ ಏನಂತಾರು?
ಒಂದು ನಾಲ್ಕು ಅಂಶ.
ಅದ್ರಲ್ಲಿ ಇಲ್ಲಿ ನಾನು ಅಮೆರಿಕಕ್ಕೆ ಜಾರಿತೀವ ಮನಸ ಇಲ್ಲಲ್ಲ ನೋಡ್ಪ, ಮತ್ತೆ ಜಾರ್ತಿತ್ತಂದ್ರೆ ಹೇಳ್ರಿ, ನಾವು ವಿಮಾನ ಕಳಿಸ್ತೀವಿ, ಲಗೇಜ್ ಕರ್ಕೊಂಡ್ ಬರ್ತೀವಿ. ಲಕ್ಷ ಕಡೆ.
ಇರ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಎರಡರಾಗ ಒಂದು ಸಮನಾದ ಭಾಗ ಮಾಡಿದ್ವಿ, ಇದಕ್ಕೆ ಅರ್ಧ ಅಂತಾರೆ. ಏನಂತಾರು?
ಅರ್ಧ.
ಅರ್ಧ. ಇದು ನಾಲ್ಕರಾಗ ಒಂದು ಭಾಗ ತಗೊಂಡಿವು. ಚತ್ಪುರ ಅಂತಾರಲ್ಲ, ಚತ್ಪುರ ದಿಕ್ಕಿಲ್ಲ, ಚತ್ಪುರ ಭಾಕೃತಿ, ಕಾಲು ಭಾಗ. ಏನಂತಾರು?
ಕಾಲು ಭಾಗ.
ಕಾಲು ಭಾಗ. ತಿಳಿಯತೈತಿ? ಇದು ಅಧ ಆಗೈತೆ, ಅಧ, ಅರ್ಧ. ಏನ ಅಧ ಆಗಿತ್ತು, ಅರ್ಧ. ಸ್ವಲ್ಪ ಬರೆಯೋತ್ನಾಗ ಗಡ್ಬಡಿಲ್ಲ ಆಗ್ತಾವ. ಆದ್ರೆ ಇವ ಸಣ್ಣ ಸಣ್ಣ ತಪ್ಪುಗಳು ಕೆಲವೊಬ್ರು ಹೈಲೈಟ್ ಮಾಡ್ತಾರೆ. ಏ ಅದು ನೋಡ್ರಿ ತಪ್ಪು ಬರ್ತದೆ, ತಪ್ಪು ಸಹಜ. ಬೇಕು ಬೇಕು ತಪ್ಪಿರಂಗಿಲ್ಲ, ಏನೋ ಒಂದು ಭಾಳ ಅತಿಯಾಗಿ ವಿವರಣೆ ಮಾಡಕ್ಕೆ ಹೋಗಿ ತಪ್ಪಿಲ್ಲ. ಅರ್ಧ, ಕಾಲು ಭಾಗ. ಇನ್ನು ನಾಲ್ಕರಾಗ ಇವ ನಾಲ್ಕು ಭಾಗ ಅದಾವ. ನೋಡ್ರಿ, ಇವ ನಾಲ್ಕು ಭಾಗ ಅದಾವ. ನಾಲ್ಕರಾಗ ಮೂರು ಭಾಗ ತಗೋತಾರೆ. ನಾಲ್ಕರಾಗ ಮೂರು ಭಾಗ ತಗೋತಾರೆ. ನೋಡಿ ಲಕ್ಷ ಇಡ್ರಿ. ಇದು ಭಾಗ ತಗೋತಾರೆ, ಇದು ಭಾಗ ತಗೋತಾರೆ, ಇದು ನಾಲ್ಕನೆಯ ಮೂರು, ಇದಕ್ಕೆ ಮುಕ್ಕಾಲು ಭಾಗ. ಏನ?
ಮುಕ್ಕಾಲು ಭಾಗ.
ಮುಕ್ಕಾಲು ಭಾಗ. ಮುಕ್ಕಾಲು ಭಾಗ. ಭಿನ್ನರಾಶಿ ಸರಿ ಐತಲ್ಲ? ಮುಕ್ಕಾಲು ಭಾಗ ಏನಂತಾರು?
ಮುಕ್ಕಾಲು ಭಾಗ.
ಕೆಲವೊಂದ್ಸಲ ನಾ ಬೇಗ ಬೇಗ ತಪ್ಪು ಬರೆಯವ, ನೀವು ಗಮನ ಇಟ್ಟು ನೋಡ್ತಿರಲ್ಲ, ನೋಡ್ತೀನಿ. ತಿಳಿತು ಹೇಳಿಲ್ಲ, ಸೆನ್ಸರ್ಗಳೆಲ್ಲ ಆನ್ ಇರ್ಬೇಕು. ಕೆಲವೊಂದ್ಸಲ ನಮ್ಮ ಲ್ಯಾಪ್ಸ್ ಆಗಿರ್ತಾವ, ಬಟ್ ನಾವು ಟ್ರೈ ಮಾಡ್ತೀವಿ ಆಕ್ಟಿವಿಟಿ ಇಲ್ಲ. ನೀವು ಮುಕ್ಕಾಲು ಭಾಗ. ಶಿವನಿಗೆ ಮುಕ್ಕಣ್ಣ ಅಂತಾರೆ. ಮುಕ್ಕಣ್ಣ ಶಿವ ಗೊತ್ತೈತಿಲ್ಲ, ಲಾರ್ಡ್ ಶಿವ. ಮುಕ್ಕಣ್ಣ ಅಂತಾರೆ. ಮೂರು ಕಣ್ಣುಗಳು ಅನ್ನ ಮುಕ್ಕಣ್ಣ ಅಂತಾರೆ. ಮುಕ್ಕಣ್ಣ, ಇಲ್ಲೊಂದು ಕಣ್ಣ, ಇವೆರಡು ಕಣ್ಣ, ಮೂರು ಕಣ್ಣ ಅದಾವನ ಮುಕ್ಕಣ್ಣ ಅಂತಾರೆ. ಹಂಗೆ ಇದು ಮುಕ್ಕಾಲು ಭಾಗ. ನಾಲ್ಕು ಸಮನಾದ ಭಾಗಗಳಲ್ಲಿ ಮೂರು ಭಾಗಗಳನ್ನು ಸೋಹಮ ನುಂಗಿಬಿಟ್ಟ, ಉಳಿದೆಟ್ಟು ಒಂದು. ಇದು ಮುಕ್ಕಾಲು ಭಾಗ. ತಿಳಿಯತಿದೆ? ಈಗ ನೀವು ಅನ್ಬೋದು, ಸರ್ ನಾಲ್ಕು ಭಾಗ ಮಾಡೋಣ್ರಿ, ಮತ್ತು ಸಮನಾದ ಎರಡು ಭಾಗ ತಗೋನು. ಸಮನಾದ ಎಷ್ಟು ತಗೋನು?
ಎರಡು.
ಎರಡು ತಗೋನು. ಎರಡು ಅಂದ್ರೆ ಈಗ ಅರ್ಧನ ಐತ್ಲ, ಎರಡನೇ ಒಂದು ಐತ್ಲ, ಹೌದಿಲ್ಲ? ನಾಲ್ಕರಾಗ ಎರಡು ಭಾಗ ತಗೊಂಡ್ರೆ ಏನ್ ನೋಡ್ರಿ, ಎರಡು ಒಂದನೇ ಎರಡು, ಎರಡು ಎರಡನೇ ನಾಲ್ಕು, ಎರಡನೇ ಒಂದ್ ಐತಲ್ಲ. ಹಿಂಗಂದ್ರ ಒಂದ, ಹಿಂಗಂದ್ರ ಒಂದ. ತಿಳಿಯತೈತಿ? Okay, very good. ಭಿನ್ನರಾಶಿತ್ರೊಳಗ ಕೆಳಗಿನ ಸಂಖ್ಯೆ ಛೇದ, ಮೇಲಿನ ಸಂಖ್ಯೆ ಈ ನೆನಪಿರ್ಬೇಕು.
ಅಂಶ.
ತಿಳಿಯತೈತಿ? ಇದು ಭಿನ್ನರಾಶಿಗಳ ಇದು ನೋಡಿ, ಸಂಕಲನ ಮಾಡೋದು. ಭಿನ್ನರಾಶಿ ತ್ರೊಳಗು ಕೂಡಿಸುವ, ಕಳೆಯುವ, ಗುಣಾಕಾರ, ಭಾಗಾಕಾರ ಇರ್ತಾವ. ಭಿನ್ನರಾಶಿ ತ್ರೊಳಗು ಏನಂತೀವ?
ಭಿನ್ನರಾಶಿ ಮುಂದೆ ಕಲಿತೀನಿ. ಅದ್ರಾಗ ನೀವು ಇಂಗ್ಲೀಷ್ನಾಗ ಸ್ವಲ್ಪ ಬೇರೆ ಅಂತಾರೆ ಅದಕ್ಕೆ ಸರ್. ನಾವು ಮಾವಿನಕಾಯಿ ಅಂದ್ರೆ ನೀವು ಮ್ಯಾಂಗೋ ಅಂತೀರಿ ಇಂಗ್ಲೀಷ್ನಾಗ, ಅಂತೀರಲ್ಲ? ನಾವು ರೊಟ್ಟಿ ಅಂದ್ರೆ ನೀವು ಬ್ರೆಡ್ ಅಂತೀರಿ. ಬಟ್ ಮ್ಯಾಟರ್ ಸೇಮ್, ವಸ್ತು ಏನೈತಿ ಸೇಮ್. ಸರಿಯಾಗಿ ಕೊಂಡು ಹಂಗೆ ಕನ್ನಡ ಹಿಂದೆ ಸರ್ಕೊಂಡು ಹಂಗೆ ಮಾಡು. ಶಿಸ್ತುಬದ್ಧವಾಗಿ ಕೊಂಡು ಸೊಂಟ ಹೋಗಿತ್ತಲ್ಲ ಹಳಿ ಅಜ್ಜಿಗತ್ಲೆ, ಇನ್ನ ಹಿಂದೆ ಸೀದಾ ಕೊಂಡು ಕುಂಡ್ರದು ಭಾಳ ಪದ್ಧತಿ ಇರ್ಬೇಕು. ಮತ್ತು ನಾಲ್ಕು ಮಂದ್ಯಾಗ ಕೂತೀವಿ ಅನ್ಬೇಕ, ನಮ್ಮ ಕುಂಡ್ರು ಸೆನ್ಸ್ ಇನ್ನೊಬ್ರು ನೋಡಿ ಬೈತಾರ, ಮಾಡ್ತಾರೆ, ಅಸಹ್ಯ ಪಡ್ತಾರೆ, ನೋಡ್ಬೇಕು ನಾವು. ಊರು ಯಾನ್ಯಾಗ ತಿಳ್ಕೊಂಡು ನನಗಟ ಆರಾಮ್ ಸಿಕ್ಕರೆ ಸಾಕತ್ ಹೇಳಿ ಕಿಸ್ಗಾಲ ಹಾಕಿ ಕೂತ್ರೆ ನಡೆಯಂಗಿಲ್ಲ. ಅಭ್ಯಾಸದಲ್ಲಿ ಅಥವಾ ಮನೆ ಬಿಟ್ಟು ಹೊರಗೆ ಬಂದ್ವಿ ಅಂದ್ರೆ ನಾವು ಕುಂಡ್ರುದು, ಹೇಳೋದು, ಮಾಡೋದು ಪ್ರತಿಯೊಂದು ಕಡೆ ನಮಗೆ ಗಮನ ಇರ್ಬೇಕು ನಮ್ಮ ಬದಲು ನಮ್ಗೆ. ತಿಳಿತು? ಓಕೆ. ಈಗ ಭಿನ್ನರಾಶಿಗಳ ಸಂಕಲನ, ಭಿನ್ನರಾಶಿಗಳ ಇನ್ನು ದಶಮಾಂಶ ಸಂಕಲನ ಕಲ್ತಿರಿ ನೀವು. ಈಗ ಭಿನ್ನರಾಶಿ ಸಂಕಲನ ನೋಡಿ, ಲಕ್ಷ ಕಲೀದ್ ಈ ಕಡೆ ನೋಡುತ್ತೆ ನಾಚ್ಬೇಡ. ಈಗ ಛೇದಗಳು ಸಮನಾಗಿದ್ದಾಗ ಏನ? ಇದು ಭಾಳ ಈಸಿ ಇದೆ. ಛೇದಗಳು ಸಮನಾಗಿದ್ದಾಗ ಮುಂದಿನ ಮತ್ತೆ ಹೇಳ್ತೀನಿ ನಾನು. ಈಗ ತಿಳ್ಕೊಂಡು ಒಂದು ಉದಾಹರಣೆ ತಗೋ. ಆರನೆಯ ಮೂರು ಪ್ಲಸ್ ಆರನೆಯ ಎರಡು, ಇದನ್ನು ಕೂಡ್ಸಂದ್ರ ಅವ್ರು. ಆರನೆಯ ಮೂರು ಅಧಿಕ್ ಅಥವಾ ಪ್ಲಸ್ ಆರನೆಯ ಮೂರು. ಹಾಂ, ಹೇಳಪ್ಪ.
ಆರನೇ ಐದು.
ಆರನೇ ಐದು. ನೀ ಆರನೇ ಅಂತೀರಿ. ಈ ಸಲ ಏಳನೇ ಬಂದೆ ಅಂದ್ರೆ ಕಲ್ತಿದ್ದೀನಿ ನೀವು, ಆದ್ರೆ ಸಣ್ಣವ್ರಿಗೆ ಬರಂಗಿಲ್ಲ. ಹಾಂ, ಇಲ್ಲ, ನಾವು ಹೇಳಿದ್ ಸರಿ ಅದ. ಯಾಕೆ ಆರನೇ ಐದು ಅಂದ್ರೆ ಹೇಳು.
ಅಲ್ಲಿ ತೆಳಗ ಆರಕ್ಕೆ ಆರು ಇದ್ದತ್ರಿ.
ಛೇದಗಳು ಸೇಮ್ ಇದ್ದಾಗ ಕೂಡ್ಸಂಗಿಲ್ಲ. ಒಂದು ಆರು ಇಲ್ಲಿ ಹಿಡ್ದ, ಮೂರು ಪ್ಲಸ್ 3 ಪ್ಲಸ್
ಆರಕ್ಕೆ ಆರು ಮ್ಯಾಲ ಐದು. ಐದು.
ಆರನೆಯ ಐದು,
ಐದು.
ಆರನೇ ಐದು. ಆ್ಯಕ್ಚುಲಿ ಇದು ಕೂಡ್ಸೋಕ್ಕಿಂತ ಮೊದಲ ನಿಮಗೆ ಭಿನ್ನರಾಶಿಯ ಪ್ರಕಾರಗಳು ಹೇಳಬೇಕಾಗಿತ್ತು. ಭಿನ್ನರಾಶಿಯ ಪ್ರಕಾರಗಳು ಹೇಳಬೇಕು. ಸಂಕಲನ ಆದ ನಂತರ ಮೊದಲು ಪ್ರಕಾರಗಳು ಹೇಳೇ ಬಿಡ್ತಾನೆ. ಛೇದಗಳು ಸೇಮ್ ಇದ್ದಾಗ ಮ್ಯಾಲಿನ ಸಂಖ್ಯೆ ಅಷ್ಟು ಕೂಡ್ಸೋದ, ಕೆಳಗೆ ಇದ್ದಕ್ಕಿದ್ದಂಗೆ ಒಂದು ಆರು ಇಟ್ಬಿಡೋದು. ಆರಾಗ ಆರು ಕೂಡಿಸಿ 12 ಮಾಡಂಗಿಲ್ಲ. ಸ್ಲೋ ಈ ಕಡೆ ನೋಡು. ಆರನಾಗ ಆರು ಕೂಡಿಸಿ 12 ಮಾಡಂಗಿಲ್ಲ. ಒಂದು ಆರು ಇಲ್ಲಿ ಇಡೋದ, ಮ್ಯಾಲಿನಷ್ಟು ಕೂಡಿಸಿ ಅಲ್ಲಿ ಇಟ್ಬಿಡು. ಆರನೇ ಐದು. ಗಮನ ಇಲ್ಲ ಐತಿಲ್ಲ?
ಆರು.
ಈ ಕಡೆ ನೋಡಪ್ಪ, ಹಂಗೆ ಮಾಡ್ಲಕ್ಕ ಹೋಗ್ಬೇಡ. ಈಗ ಇನ್ನೊಂದು ಬರ್ಸುನು ನೋಡಿ. ಎಂಟನೆಯ ಮೂರು ಪ್ಲಸ್ ಎಂಟನೆಯ ಐದು, ಎಂಟನೆಯ.
ಸರ್ ನಾರಿ, ಸರ್ ನಾರಿ, ಸರ್ ನಾರಿ.
ಹಾಂ, ಹೇಳಪ್ಪ.
ಎಂಟನೇ ಏಳು.
ಎಂಟನೇ ಏಳು.
ಎಂಟನೇ
ಯಾಕಂದ್ರೆ ಮೂರಾಗ ಪ್ಲಸ್ ಐದು ಕೂಡ್ಸೋಣ, ಕೆಳಗೆ ಎಂಟು ಇಡೋಣ.
ಸರಿ ಸರಿ ಸರಿ, ನೋಡಿ ಬಂದು.
ಇಲ್ಲಿ ಕೇಳ್ರಿ, ಇಲ್ಲಿ ಎಂಟೇ ಯಾಕೆ ಇಡಬೇಕು ಅನ್ನೋದನ್ನ ಇದನ್ನು ನಿಮ್ಗೆ ಒಂದು ಪ್ರಶ್ನೆ ಹಾಕಿರ್ತೀನಿ, ನೀವು ಅದ್ರ ಉತ್ತರ ನಂಗೆ ಹೇಳ್ಬೇಕು. ಸರ್, ಇದನ್ನ ಯಾಕೆ ಎಂಟರಾಗ ಎಂಟು ಕೂಡ್ಸಲಿ ನೀವು, ಎಂಟೇ ಕಲಿ ಇಟ್ಟರೆ ಮ್ಯಾಲಿನ ಅಟ್ಟು ಕೂಡ್ಸಿರಿ? ಛೇದಗಳು ಸಮನಾಗಿದ್ದಾಗ ಕೆಳಗಿನ ಛೇದ ಒಂದು ಎಂಟು ಇಡೋದ, ಮ್ಯಾಲಿನ ಇದನ್ನ ಕೂಡ್ಸೋದ ಹೇಳಿ ನನಗೆ ಯಾಕ ಅನ್ನೋದೊಂದು ಸ್ವಲ್ಪ ನಂಗೆ ಒಂದಿನ ಹೇಳ್ರಿ. ಹೇಳೋರ ಟ್ರೈ ಮಾಡ್ರಿ ಹೇಳಕ್ಕೆ, ಇಲ್ಲ ನಾ ಹೇಳ್ತೀನಿ ಅಂತ. ಇರ್ಲಿ, ಈಗ ಸ್ವಲ್ಪ ದಯವಿಟ್ಟು ಕ್ಷಮಿಸ್ರಿ, ನಾನು ನಿಮಗೆ ಮೊದಲೇ ಹೇಳ್ಬೇಕಾಗಿತ್ತು, ಭಿನ್ನರಾಶಿಗಳ ಪ್ರಕಾರಗಳು ಹೇಳ್ಬೇಕಾಗಿತ್ತು, ಅದು ಈ ಥರ ಹೇಳ್ಬೇಕು ನೋಡಿ. ಭಿನ್ನರಾಶಿ ಪ್ರಕಾರ ತಗೊಂಡ ಒಂದನೇದ ಸಮಭಿನ್ನರಾಶಿ, ಎರಡನೇದ ವಿಷಮ ಭಿನ್ನರಾಶಿ, ಮೂರನೇದ ಮಿಶ್ರ ಭಿನ್ನರಾಶಿ. ನೋಡ್ರಿ, ಲಕ್ಷ್ಯ ಇಡ್ರಿ, ಎಲ್ಲಿ ತಪ್ಪೇನೆ ನೋಡ್ರಿ. ಇವೆಲ್ಲ ಬರ್ಸ್ತೀನಿ ನಿಮ್ಗೆ, ಬರೀ ತಿಳ್ಕೊ. ಸಮಭಿನ್ನರಾಶಿ ಅಂದ್ರ ಕೆಳಗಿನ ಛೇದ ಇರ್ತದಲ್ಲ, ಅದು ದೊಡ್ಡದಿರ್ಬೇಕು, ಅಂಶ ಸಣ್ಣದಿರ್ಬೇಕು, ಇಷ್ಟ, ಬೇರೆ ಏನಿಲ್ಲ. ತಿಳಿಯತೈತೇನ? ಸಮಭಿನ್ನರಾಶಿ ಒಳಗ ಛೇದ ದೊಡ್ಡದಿರ್ಬೇಕು, ಅಂಶ ಕಾಲು ಸಣ್ಣ ದೊಡ್ಡ, ಚಂಡ ಸಣ್ಣದಂದ ಹಂಗೆ ನೋಡಿ. ಈಗ ಉದಾಹರಣೆ ಐದನೆಯ ಮೂರು, ಇದು ಸಮಭಿನ್ನರಾಶಿ, ಯಾಕೆ ಛೇದ ದೊಡ್ಡದ. ಈ ಕಡೆ ನೋಡಿ. ಎಂಟನೆಯ ಏಳು, ಇದು ಸಮಭಿನ್ನರಾಶಿ. ತಿಳಿಯತೈತಿ? ಕೆಳಗಿನ ಛೇದ ದೊಡ್ಡದಲ್ಲ, ಅಂಶ ಮೇಲಿನ ಸಣ್ಣದೈತಿಲ್ಲ?
ಆರೆ. ಆರೆ.
ತಿಳಿಯತೈತಿಲ್ಲ? ಇದು ಸಮಭಿನ್ನರಾಶಿ. ನೆನಪು ಇರ್ತಾವ ಇಲ್ಲೋ? ಬಾಯ್ಪಾಠ ಮಾಡಂಗಿಲ್ಲ, ಸಿಂಪಲ್ ಒಂದ್ಸಲ ತಿಳ್ಕೊಂಡ್ರೆ ಕ್ಯಾಪ್ಚರ್. ಹಾ, ಐದು ಸರಿಯಾಗಿ ಬಿಡು. ಐದು. ಇನ್ನು ವಿಷಮ ಭಿನ್ನರಾಶಿ ಇದ್ರ ಉರ್ಪಾಟಿ, ಇದ್ರದ ಉರ್ಪಾಟಿ. ತಲೆ ದೊಡ್ಡದಾಗ ಕಾಲು ಸಣ್ಣ ಹಂಗ ಮ್ಯಾಲಿನ ಅಂಶ ದೊಡ್ಡದು, ಛೇದ
ಚಿಕ್ಕದು.
ಈಗ ಎಂಟನೆಯ ಮೂರು, ಎಂಟನೆಯ ಏಳು ಅನ್ನು ಉರ್ಪಾಟಿ. ಇವ ವಿಷಮ ಭಿನ್ನರಾಶಿ. ವಿಷಮ ಭಿನ್ನರಾಶಿದಾಗ ಕೆಳಗಿನ ಛೇದ ಸಣ್ಣದಿರ್ತದ, ಅಂಶ ದೊಡ್ಡ. ತಿಳಿಯತ್ತಿಲ್ಲ? ಹಾ, ಹರ್ಷವರ್ಧನ್ ಹಾ ಅನ್ಕೋತೆ, ಮುಗಿದು 9 ವರ್ಷ ಮುಗಿದು ಇರಲಿ. ಇನ್ನ ಮಿಶ್ರ ಭಿನ್ನರಾಶಿ ಇಲ್ಲಿ ನೋಡಿ. ಮಿಶ್ರ ಭಿನ್ನರಾಶಿ ಏನಿರ್ತೈತಿ? ಒಂದು ಸಮ ಭಿನ್ನರಾಶಿ ಇರ್ತೈತಿ, ಒಂದು ಪೂರ್ಣಾಂಕ ಇರ್ತದೆ, ಒಂದು ಪೂರ್ಣಾಂಕ ಇರ್ತದೆ. ಇಲ್ಲಿ ನೋಡಿ, ಉದಾಹರಣೆಗೆ ಈ ಇದನ್ನ ತೋರಿ, ಮೂರನೇ ಎಂಟು ಐತಿಲ್ಲ, ಈಗ ಮೂರು ಬರ್ರಿ ನೀವು. ಮೂರ್ದಾಗ ಎಂಟರದ ಎಷ್ಟು ಗ್ರೂಪ್ ಆಗ್ತಾವು, ಗುಂಪು ಆಗ್ತಾವು? ಈಗ ಎಂಟು ಬಳದಾವ, ಎಂಟು ಬಳದಾವ ಕೇಳ. ಹತ್ರ ಮೂರ್ದು ಇದೊಂದು ಗುಂಪು, ಇದೊಂದು ಗುಂಪು, ಎರಡು ಗುಂಪು ಅದಾವ. ಉಳಿತೆಟ್ಟ?
ಎರಡು.
ಎರಡು ಉಳಿತಿಲ್ಲ. ಮೂರ್ದಾಗ ಎರಡು ಗುಂಪು ಅದಾವ ಅಂದ್ರೆ ಮೂರ್ ಎರಡ್ಲೆ ಆರು, ಮೂರ್ ಎರಡ್ಲೆ ಆರ್ದಾಗ ಎಷ್ಟು ಕೂಡ್ಸ್ರಿ ಎಂಟು ಆತೈತಿ?
ಆರು.
ಎರಡು. ನೋಡ್ರಿ, ಇದು ಬಿಟ್ರೆ ಇದು ಸಮಭಿನ್ನ ರಾಶಿ ಅನಿಸ್ತೈತಿಲ್ಲ? ಅನಿಸ್ತೈತಿಲ್ಲ? ಮಿಶ್ರ ಭಿನ್ನ ರಾಶಿ ತಗೋ, ಒಂದು ಸಮಭಿನ್ನ ರಾಶಿ ಇರ್ತೈತಿ, ಮುಂದೊಂದು ಪೂರ್ಣ ಸಂಖ್ಯೆ ಇರ್ತದೆ ಎರಡು, ಹಿಂಗೆ ಎರಡೂವರೆ ಬಿಡುವರೆ ಹಿಂಗಿರಂಗೆ ಒಂದು ಪೂರ್ಣ ಸಂಖ್ಯೆ, ಅದಕ್ಕೆ ಪೂರ್ಣಾಂಕ ಅಂತ. ಹೆಂಗೆ ಒಂದು ಪೂರ್ಣ ರೊಟ್ಟಿ ಇರ್ತೈತಿಲ್ಲ, ಹಂಗಿದು ಪೂರ್ಣ ಸಂಖ್ಯೆ. ಇದನ್ನ ಓದತ್ನಾಗ 2.3 2, ಎರಡು ಪೂರ್ಣಾಂಕ
ಮೂರನೇ ಎರಡು.
ತಿಳಿಯತೈತಿಯ ಪ್ರಜ್ವಲ್? ಎರಡು ಪೂರ್ಣಾಂಕ
ಮೂರನೇ ಎರಡು.
ಹಾ, ಅಭಿರಸ್ ತಿಳಿತಿಲ್ಲ? ಇದು ಮಿಶ್ರ ಭಿನ್ನರಾಶಿ. ಇದನ್ನು ಮಿಶ್ರ ಭಿನ್ನರಾಶಿ. ವಿಷಮ ಇದ್ದಿದ್ದು ಮಿಶ್ರ ಮಾಡ್ಬೋದು ನಾವು, ವಿಷಮ ಇದ್ದಿದ್ದ ಮಿಶ್ರ. ಈ ಉದಾಹರಣೆ ನೋಡಿ, ಇದು ಇದನ್ನ ತಗೊಂಡು ಉದಾಹರಣೆ. ಈಗ ಏಳು ಎಂಟರಾಗ ಏಳರದ ಎಷ್ಟು ಗುಂಪು ಆತೈತಿ? ಒಂದು. ಏಳು ಒಂದ್ಲೆ ಏಳು, ಹತ್ರ ಒಂದು ಕೊಡ್ಸ್ರೆ ಎಂಟು. ತಿಳಿಯತೈತಿ? ಕೆಲವೊಂದು ಲೆಕ್ಕಗಳು ಬೀಳ್ತಾವೆ ನಿಮ್ಗೆ. ಮಿಶ್ರ ಭಿನ್ನರಾಶಿಯನ್ನ, ವಿಷಮ ಭಿನ್ನರಾಶಿಯನ್ನ ಮಿಶ್ರ ಭಿನ್ನರಾಶಿ ಪರಿವರ್ತಿಸಿ ಅಥವಾ ಮಿಶ್ರ ಭಿನ್ನರಾಶಿನ ವಿಷಮ ಪರಿವರ್ತಿಸಿ, ಹಿಂಗೆಲ್ಲ ಉದಾಹರಣೆಗಳು ಬೀಳ್ತಾವೆ ನಿಮ್ಗೆ. ತಿಳಿಯತೈತಿ? ಈಗ ನಾ ಒಂದು ಕ್ವಶನ್ ಕೇಳ್ತೇನೆ ನಾನು. ಅದಾಯ್ತು ಸರ್, ಮ್ಯಾಲ ಅಂಶ ಕೆಳಗೆ ಛೇದ ಹಿಂಗೆ ಸಣ್ಣ ದೊಡ್ಡದು ಹೇಳ್ರಿ. ಈಗ ಅಂಶನೂ ಅಷ್ಟೇ ಐತಿ, ಛೇದನೂ ಅಷ್ಟೇ ಐತಿ. ಇದೇನ್ರಿ ಸರ್? ಹಾಂ, ಹೇಳಪ್ಪ.
ನಾಲ್ಕನೇ ನಾಲ್ಕು.
ಅದು ಏನು ಇದು?
ಸಮಾನ ಭಿನ್ನರಾಶಿ.
ಇದು ಪೂರ್ಣ ಸಂಖ್ಯೆ. ಇಲ್ಲಿ ನೋಡಿ, ನಾಲ್ಕಿದ್ದು ನಾಲ್ಕರಾಗ ನಾಲ್ಕು ಭಾಗ ತೊಗೊಂಡ್ಬಿಟ್ಟು ಒಂದು, ನಾಲ್ಕು ಒಂದ್ಲೇ ನಾಲ್ಕು, ನಾಲ್ಕು ಒಂದ್ಲೇ ನಾಲ್ಕು ಅಂದ್ರೆ ಒಂದಕ್ಕೆ ಒಂದರಲ್ಲಿ ಇದು ಮಾಡ್ರೆ ಉತ್ತರ ಒಂದು. ಪೂರ್ಣ ಬರ್ತೈತಿ. ಏನದ?
ಪೂರ್ಣ.
ಪೂರ್ಣ. ತಿಳಿಯತೈತಿ? ಹಿಂಗೆ ಸ್ವಲ್ಪ ಔಟ್ಸೈಡ್ ವಿಚಾರ ಮಾಡ್ಬೇಕು ನೀವು. ಹಂಗೆ ಮಾಡ್ರೆ ಜೀವನದಾಗ ಏನಾರ ಸಾಧನೆ ಮಾಡ್ತೀರಿ. ಮೊದಲ ಇದ್ದಿದ್ದಿದ್ದ ಫೀಲ್ಡ್ದಾಗಂತೂ ಎಲ್ಲ ವಿಚಾರ ಮಾಡಿ ತಿಳ್ಕೊಳ್ಳೋದು, ಸ್ವಲ್ಪ ಎಕ್ಸ್ಟ್ರಾ ಆರ್ಡಿನರಿ ವಿಚಾರ ಮಾಡೋದು ತಿಳುವಳಿಕೆಗಾಗಿ. ಯಾರ್ದಾರ ಏನು ಹಾಳು ಮಾಡಕ್ಕಲ್ಲ, ತಿಳಿತಿಲ್ಲ? ಸುಧಾರಣೆ ಜೀವನದಾಗ ಸುಧಾರಣೆ ಮಾಡ್ಕೊಳಕ. ಓಕೆ, ಇಷ್ಟು ತಿಳಿತು. ಭಿನ್ನರಾಶಿ ಪ್ರಕಾರ ಹೇಳೇನಿ, ಭಿನ್ನರಾಶಿಗಳ ಸಂಕಲನ ಹೇಳೇನಿ, ಭಿನ್ನರಾಶಿ ಅಂದ್ರೆ ಏನು ಹೇಳೇನಿ, ಭಿನ್ನರಾಶಿ ಪ್ರಕಾರಗಳು ಸಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನ. ಸಮ ಭಿನ್ನರಾಶಿದಾಗ ಛೇದ ಏನಿರ್ತೈತಿ?
ದೊಡ್ಡದು.
ಅಂಶ ನೆನಪುಳಿತಿಲ್ಲ? ವಿಷಮ ಭಿನ್ನರಾಶಿದಾಗ ಛೇದ ಸಣ್ಣದು, ಅಂಶ ದೊಡ್ಡದು. ಮಿಶ್ರ ಭಿನ್ನರಾಶಿದಾಗ ಒಂದು ಪೂರ್ಣ ಸಂಖ್ಯೆ ಮತ್ತೊಂದು ಸಮ ಭಿನ್ನರಾಶಿ, ಇವು ಕೂಡಿ ಮಿಶ್ರ, ಮಿಕ್ಸ್. ಒಂದು ಪೂರ್ಣ ಸಂಖ್ಯೆಯ ಜೊತೆಗೆ ಒಂದು ಸಮಭಿನ್ನ ರಾಶಿ ಬಂದ್ರೆ ಅದು ಮಿಶ್ರ ಭಿನ್ನರಾಶಿ. ಇದನ್ನು ಬರ್ಸ್ತಾನೆ ನಾನು. ಓಕೆ, ಇಷ್ಟು ತಿಳ್ತು ಎಲ್ಲರೂ? ಗಣಿತ ತಿಳ್ತು? Okay, thank you.